ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೊಸ ವರ್ಷದ ಆಚರಣೆ ಎಲ್ಲರೂ ಸಹ ಬಹಳ ಸೇಫ್ ಆಗಿ ನೀವು ಆಚರಿಸಬೇಕು. ರಸ್ತೆಯಲ್ಲಿ ಯಾರು ಕೂಡ ಹೊಸ ವರ್ಷ ಆಚರಿಸಬಾರದು. ವೀಲಿಂಗ್ ಮಾಡುವಂಥದ್ದು, ರಸ್ತೆಯಲ್ಲಿ ಕೇಕ್ ಕಟ್ ಮಾಡುವಂಥದ್ದು, ಆ ತರ ಯಾರು ಆಚರಿಸಬಾರದು ಈ ಸರಿ. ಮತ್ತು ಎಲ್ಲ ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಪೆಟ್ರೋಲಿಂಗ್ ಇರ್ತಾರೆ, ರೌಂಡ್ಸ್ ಮಾಡ್ತಾ ಇರ್ತಾರೆ ಲೇಟ್ ನೈಟ್ ವರ್ಗೂನು ಸಹ. ಎಲ್ಲರಿಗೂ ಸೇಫ್ ಆಗಿ ಹೊಸ ವರ್ಷ ಆಚರಿಸಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ಆಚರಣೆ ಎಲ್ಲರೂ ಸಹ ಬಹಳ ಸೇಫ್ ಆಗಿ ನೀವು ಆಚರಿಸಬೇಕು. ರಸ್ತೆಯಲ್ಲಿ ಯಾರು ಕೂಡ ಹೊಸ ವರ್ಷ ಆಚರಿಸಬಾರದು. ವೀಲಿಂಗ್ ಮಾಡುವಂಥದ್ದು, ರಸ್ತೆಯಲ್ಲಿ ಕೇಕ್ ಕಟ್ ಮಾಡುವಂಥದ್ದು, ಆ ತರ ಯಾರು ಆಚರಿಸಬಾರದು ಈ ಸರಿ. ಮತ್ತು ಎಲ್ಲ ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಪೆಟ್ರೋಲಿಂಗ್ ಇರ್ತಾರೆ, ರೌಂಡ್ಸ್ ಮಾಡ್ತಾ ಇರ್ತಾರೆ ಲೇಟ್ ನೈಟ್ ವರ್ಗೂನು ಸಹ. ಎಲ್ಲರಿಗೂ ಸೇಫ್ ಆಗಿ ಹೊಸ ವರ್ಷ ಆಚರಿಸಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.